S A T S M D M ಹಾಜರಾತಿಯನ್ನು ಹಾಕುವ ವಿಧಾನವನ್ನು ನಾವು ಒಂದು ತಿಳಿದುಕೊಳ್ಳೋಣ. ನಿಮ್ಮ ಫೋನಲ್ಲಿ ಗೂಗಲ್ ಕ್ರೋಮ್ ಅನ್ನೋ ಒಂದು ಆ್ಯಪ್ ಇರುತ್ತೆ, ಅದನ್ನು ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಇಲ್ಲಿ ಮೇಲೆ ಸರ್ಚ್ ಬಾರ್ ಇರುತ್ತೆ. ಸರ್ಚ್ ಬಾರ್ನಲ್ಲಿ ಹೋಗಿ ನೀವು ಅಲ್ಲಿ S T S M D M login ಅಂತ ಬರುತ್ತೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ S T S M D M login ಅಂತ ಬರುತ್ತೆ. ನೀವು ಅದರ ಮೇಲೆ ಕ್ಲಿಕ್ ಮಾಡಿ. S T S M D M login ಅಂತ ತಿಳ್ಕೊಂಡು ಇದ್ರ ಮೇಲೆ ನೀವೇನು ಮಾಡಬೇಕು ಅಂತಂದ್ರೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಒಂದು ಹೊಸ ಪೇಜ್ ಬರುತ್ತೆ. ನೀವು ಇಲ್ಲಿ S A T S login ಅಂತ ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ user user I D password ಕೇಳುತ್ತೆ. ಇಲ್ಲಿ ನಾನು ಈಗ ಆಲ್ರೆಡಿ ಒಂದು ಶಾಲೆಯನ್ನು ಓಪನ್ ಮಾಡೋದ್ರಿಂದ ಅದು ಯೂಸರ್ I D password ಕೇಳಿಲ್ಲ. ಯಾವ ರೀತಿ ಯೂಸರ್ I D password ಬರುತ್ತೆ ಅಂತ ನಾವು ನೋಡೋದಾದರೆ, ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ನಾವಿಲ್ಲಿ ಯೂಸರ್ I D, password ಮತ್ತು ಕ್ಯಾಪ್ಚಾವನ್ನು ಹಾಕಿ ಕೆಳಗೆ ಲಾಗಿನ್ ಅಂತಿದೆ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನಾನೊಂದು ಶಾಲೆದನ್ನು ಯೂಸರ್ I D ಪಾಸ್ವರ್ಡನ್ನು ಹಾಕಿ ಕ್ಯಾಪ್ಚಾವನ್ನು ಹಾಕಿ ನೋಡ್ತೀನಿ. ನಂತರ ನೀವು ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ನೀವೇನು ಮಾಡಬೇಕು ಅಂತಂದ್ರೆ ಅಲ್ಲಿ ಆ ಪೇಜನ್ನು ನೀವು ಈ ರೀತಿ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ಮೇಲ್ಗಡೆ ನೋಡ್ಬೋದು, ಮೂರು ಚುಕ್ಕಿ ಮೂರು ಗೆರೆ ಇರುವಂಥ ಒಂದು ಆಪ್ಷನ್ ಇದೆ. ನೀವು ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೀವು ಎಮ್ ಡಿ ಎಮ್ ಬೆನಿಫಿಷರಿ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಎಮ್ ಡಿ ಎಮ್ ಬೆನಿಫಿಷರಿ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಂಥ ಎರಡು ಆಪ್ಷನ್ಗಳನ್ನು ನಾವು ನೋಡ್ಬೋದು. ಕೌಂಟ್ ವೈಸ್ ಮತ್ತು ಚೈಲ್ಡ್ ವೈಸ್ ಅಂತ ಇದೆ. ನಾವು ಇಲ್ಲಿ ಚೈಲ್ಡ್ ವೈಸ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಅದು ನಿಮಗೆ ಇಲ್ಲಿ ನೋಡ್ಬೋದು, ಸ್ಟ್ಯಾಂಡರ್ಡ್ ಮತ್ತು ಸೆಕ್ಷನ್ ಕೇಳುತ್ತೆ. ಉಳಿದಿದ್ದು ಏನೋ ಫಿಲ್ ಮಾಡಲಾದ್ರೂ ನಾವು ಎರಡನ್ನು ಸ್ಟ್ಯಾಂಡರ್ಡ್ ಮತ್ತು ಸೆಕ್ಷನ್ನ ಕ್ಲಿಕ್ ಮಾಡಿ ಕೆಳಗಡೆ ಸರ್ಚ್ ಅಂತ ಇದೆ, ಸರ್ಚ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಮೊದಲನೇ ತರಗತಿ ನಾವು ಇನ್ನೂ ದಾಖಲಾತಿ ಮಾಡಿ ಕೊಡದೇ ಇರೋದ್ರಿಂದ ನಾವು ನೇರವಾಗಿ ಎರಡನೇ ತರಗತಿಯನ್ನು ಸೆಲೆಕ್ಟ್ ಮಾಡೋಣ. ಇಲ್ಲಿ ಸೆಕ್ಷನ್ ಸೆಲೆಕ್ಟ್ ಮಾಡ್ತೀರಾ ಎ ಅಂತಂದು ಕೆಳಗಡೆ ಇದೆ ಸರ್ಚನ್ನು ಒತ್ತಿರಿ ತಿಳ್ಕೊಂಡು ಸರ್ಚ್ ಒತ್ತಿದ ತಕ್ಷಣ ಈ ರೀತಿಯಾದಂಥ ಮೂರು ಆಪ್ಷನ್ಗಳು ನಿಮ್ಮ ಮಕ್ಕಳ ಲಿಸ್ಟ್ ಬರುತ್ತೆ. ಇಲ್ಲಿ ನಾವು ಮೂರು ಆಪ್ಷನ್ ನೋಡ್ಬೋದು, is present, is present M D M, is present milk ಅಂತ ಇದೆ. ನೀವು ಮೊದಲೇ ಆಪ್ಷನ್ ಮೇಲೆ ಮೇಲ್ಗಡೆ ನಿಮ್ಗೆ ಚೆಕ್ ಬಾಕ್ಸ್ ಇದೆ is present ಅಂತಂದು, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಎಲ್ಲ ಮಕ್ಕಳು ಸೆಲೆಕ್ಟ್ ಆಗ್ತವೆ. ಅದಾದ ನಂತರ is present M D M ಅಂತಂದು ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಎಲ್ಲ ಮಕ್ಕಳು ಸೆಲೆಕ್ಟ್ ಆಗು. ಅವತ್ತು ಹಾಲು ಬಂದಿತ್ತಂದರೆ ನೀವು ಸೋಮವಾರದಿಂದ ಶುಕ್ರವಾರ ತನಕ ಇದು is present milk ಅನ್ನೋದನ್ನು ಆಪ್ಷನನ್ನು ಹಾಕ್ಬೋದು. ಶನಿವಾರ ಮಾತ್ರ ಇದನ್ನು ಯೂಸ್ ಮಾಡಬೇಡ್ರಿ. ಅದಾದ ನಂತರ ನೀವು ಇಲ್ಲಿ ನೋಡ್ಕೊಂತ ಹೋಗ್ಬೋದು, ಇಲ್ಲಿ ಎಲ್ಲ ಮಕ್ಕಳು ಇಲ್ಲಿರುವಂಥ ಮೂವತ್ತಾರು ಮಕ್ಕಳು ಏನಾಗಿದೆ ಅಂತಂದ್ರೆ ಪ್ರೆಸೆಂಟ್ ಇದ್ದಾರೆ ಅಂತ ತೋರಿಸ್ತಾ ಇದೆ. ನೀವು ಇದ್ರಾಗ ಹಂಗಾರೆ ಒಂದು ನಾಲ್ಕೈದು ಮಕ್ಕಳು ಆಪ್ಷನ್ ಇದ್ರು ಅಂತಂದ್ರೆ, ಈಗ ಐದನೇ ನಂಬರ್ ಮಗು ಆಪ್ಷನ್ ಇದೆ ಅಂತಂದ್ರೆ ನೀವು is present ಅಂತ ಇದೆಯಲ್ಲ, is present ಅಂತ ಇದೆಯಲ್ಲ, ಆ ಆಪ್ಷನಲ್ಲಿ ಹೋಗಿ ನೀವು ಐದನೇ ಮಗು ಏನಾಗಿದೆ ಅಂತಂದ್ರೆ ಆಪ್ಷನ್ ಇದ್ದರೆ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅದು ಮಗು ಬಂದಿಲ್ಲ, ಪ್ರೆಸೆಂಟು ಇಲ್ಲ, ಎಮ್ ಡಿ ಎಮ್ ಊಟನೂ ಮಾಡಿಲ್ಲ, ಮಿಲ್ಕನ್ನು ಕುಡಿದಿಲ್ಲ ಅನ್ನುವಂಥ ತೋರಿಸ್ತೈತಿ. ಅದೇ ರೀತಿ ನಾವು ಹದಿನೆಂಟು ನಂಬರ್ ನೋಡಿದಾಗ ಹದಿನೆಂಟು ನಂಬರು, ಅದೇ ರೀತಿ ಮೂವತ್ತನೇ ನಂಬರ್ ನೋಡಿದಾಗ ಮೂವತ್ತನೇ ನಂಬರು, ಮೂವತ್ತಾರು ನಂಬರು ಮೂವತ್ತಾರು, ಈ ರೀತಿ ನಾವು ಆಪ್ಷನ್ ಮಾಡಿಕೊಂಡು ಕೆಳಗಡೆ ಮಾಡಬೇಕಂದ್ರೆ ನಿಮಗೆ ಸಬ್ಮಿಟ್ ಬಟನ್ ಅಂತ ಸಬ್ಮಿಟ್ ಮಾಡಿದ್ರೆ ಅಂದರೆ ಒಂದು ಕ್ಲಾಸಿಂದ ಮುಗಿತೈತಿ. ಒಂದು ಕ್ಲಾಸಿಂದ ಮುಗಿದ ತಕ್ಷಣ ಮತ್ತೆ ನಮಗೆ ಅದು ಎರಡನೇ ಕ್ಲಾಸನ್ನು ಕೇಳ್ತೈತಿ. ಎರಡನೇ ಕ್ಲಾಸ್ ಮತ್ತೆ ಅವಾಗ ನೆಕ್ಸ್ಟ್ ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಅಗೇನ್ ಮತ್ತೆ ಏನು ಮಾಡ್ಬೇಕಂದ್ರೆ ಸರ್ಚ್ ಮಾಡಿ ಮತ್ತೆ ಇದೇ ರೀತಿ ಬರುತ್ತೆ. ಇಲ್ಲಿ is present select ಮಾಡ್ಕೋಬೇಕು. ಆಮೇಲೆ is present M D ಮಾಡ್ಕೋಬೇಕು, is present milk ಅಂತ ಮಾಡ್ಕೋಬೇಕು. ಮಾಡ್ಕೊಂಡು ಯಾವ ಮಕ್ಕಳು ಆಪ್ಷನ್ ಇದ್ದಾರೆ ನೋಡ್ರಿ, ಅವ್ರ ಮೇಲೆ ಈ ರೀತಿ ಒಂದೇ ಕಾಲಮ್ನಲ್ಲಿ ಮಾತ್ರ ಕ್ಲಿಕ್ ಮಾಡಿ ಕೆಳಗಡೆ ಸಬ್ಮಿಟ್ ಒತ್ತಿದ್ರೆ ಈ ರೀತಿಯಾಗಿ ನಾವು ಗೂಗಲ್ ಕ್ರೋಮ್ನಲ್ಲಿ ಹೋಗಿ S A T S M D M ಅಟೆಂಡೆನ್ಸನ್ನು ಈ ರೀತಿಯಾಗಿ ಹಾಕ್ಬೋದು. ಈಗ ಸದ್ಯ ಸ್ಯಾಟ್ಸ್ ಮತ್ತು ಸ್ಯಾಟ್ಸ್ ಎಮ್ ಡಿ ಎಮ್ ಆ್ಯಪ್ಗಳು ವರ್ಕ್ ಆಗದೇ ಇರೋದ್ರಿಂದ ಈ ವಿಧಾನವನ್ನು ಬಳಸೋದ್ರಿಂದ ನೇರವಾಗಿ ನಿಮ್ಮ ಹಾಜರಿ ಹೋಗುತ್ತೆ. ಅದಕ್ಕೆ ಇದನ್ನೆಲ್ಲರೂ ಉಪಯೋಗಿಸ್ಕೊಂಡು.